Hey guys, hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವಾಗ ಟೈಮ್ ಬಂದು ಸಂಜೆ ಐದು ಗಂಟೆ ಇಪ್ಪತ್ತು ನಿಮಿಷ. ಆ್ಯಂಡ್ ಇವತ್ತು ಯಾವ ದಿನ ಗೊತ್ತಾ? ಇವತ್ತು ಭೀಮನ ಅಮಾವಾಸ್ಯೆ. ಎಲ್ರಿಗೂ ನನ್ನ ಕಡೆಯಿಂದ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು.
ಅಮ್ಮ, ಭೀಮನ ಅಮಾವಾಸ್ಯೆ ಅಲ್ವಂತೆ.
ಹ್ಮ್
ಇದೇನೋ ಗಟ್ಟರ ಅಮಾವಾಸ್ಯೆ ಅಂತ ಇದು.
<laughs> ಇದು ಡೇಂಜರಸ್ ಅಮಾವಾಸ್ಯೆ.
ಹ? ಏನಾಗುತ್ತೆ?
ಗೊತ್ತಿಲ್ಲ, ತುಂಬ ಅಪಾಯ.
ನೋಡೋದ ನನ್ಗೇನಾಯ್ತದೆ ಅಂತ.
ಹಾಗೇನಿಲ್ಲ. So it's a saying, it's a bad ಅಂತ, ಬ್ಯಾಡ್ ಅಲ್ಲಿ ಬ್ಯಾಡ್.
We will see.
So
ನಿನ್ಗೇಟಾಯ್ತು ಈಗ?
ಹಾಂ, ಸೊ ಗೈಸ್, ಯಾರೆಲ್ಲ ಗಂಡನ ಪಾದ ಪೂಜೆ ಮಾಡಿದ್ದೀರಾ ನನಗೆ ಕಮೆಂಟ್ ಮಾಡಿ ಆಯಿತಾ? ನಾನು ಮಾಡಿಲ್ಲ ಗೈಸ್. ಆ್ಯಂಡ್ ಏನು ಹೇಳೋದು ಏನು ಹೇಳೋದು ನಾನಂತೂ ಮಾಡಿಲ್ಲ, ಬಟ್ ಸ್ಟಿಲ್ ನಿಮಗೆಲ್ಲ ವಿಶ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಲಿ. ಪೂಜೆ ಮಾಡಲೇಬೇಕಾ? ಮಾಡಿಲ್ಲ ಅಂದರೂ ಒಳ್ಳೇದಾಗು ಅಂತಿದ್ರೆ ಒಳ್ಳೇದಾಗೇ ಆಗತ್ತೆ ಅಲ್ವಾ? ಹ್ಞೂ, ಅಷ್ಟೇ. ಸೊ ಇವಾಗ ಏನು ಗೊತ್ತಾ ಗೈಸ್, ಇವಾಗ ಸ್ನ್ಯಾಕ್ಸ್ ಮಾಡಬೇಕು, ಸ್ನ್ಯಾಕ್ಸ್ ತಿನ್ನಬೇಕು. ನಾನು ಮಧ್ಯಾಹ್ನ ಹೋಗಿದ್ದವಳು ಚಿಂಟುಗೆ ಊಟ ಮಾಡ್ಸೋಕ್ಕೆ, ವಾಪಸ್ ಈಗಲೇ ಬಂದಿದ್ದು ಅವನ ಜೊತೆನೆ. ಇಷ್ಟೋ ತನಕ ಆರಾಮಾಗಿ ಆಫೀಸಲ್ಲಿ ಕೂತ್ಕೊಂಡು ರೀಲ್ಸ್ ನೋಡ್ಕೊಂಡು ಯೂಟ್ಯೂಬ್ ನೋಡ್ಕೊಂಡು ಕೂತಿದ್ದೆ. ವೈಫೈ ಅಲ್ವಾ, ಆರಾಮ್ಸೆ ನೋಡ್ಕೊಂಡು ಕೂತಿದ್ದೆ. ಸೊ ಈಗ ಬಂದಿದ್ದೀನಿ. ಆ್ಯಂಡ್ ಈಗ ಜಸ್ಟ್ ಸ್ನಾನ ಆಯಿತು, ಚಿಂಟುದು ಸ್ನಾನ ಆಗಿದೆ. ಅವನು ಟೆಸ್ಟ್ ಬರೆದು ಬಂದಿದ್ದಾನೆ. ಅವನು ಟೆಸ್ಟ್ ಎಲ್ಲ ತುಂಬ ಚೆನ್ನಾಗಿ ಬರೆದಿದ್ದಾನಂತೆ, ಅಮ್ಮ ಸೂಪರ್ ಅಂತಾನೆ. ಆ್ಯಂಡ್
ಒಂದೇ ಒಂದು.
ಒಂದಷ್ಟೇ ಸ್ವಲ್ಪ ಕಮ್ಮಿ ಬರ್ಬೋದಂತೆ. ಕಮ್ಮಿ ಅಂದರೆ ಕಮ್ಮಿ ಅಲ್ಲ, ಒಂದು ಟೂ ತ್ರೀ ಮಾರ್ಕ್ಸ್ ಕಮ್ಮಿ ಅಷ್ಟು ಬಿಟ್ಟರೆ ಮಿಕ್ಕಿದೆಲ್ಲ ಚೆನ್ನಾಗಿ ಮಾಡಿದ್ದೀನಿ. ಒಂದು ದಿನಕ್ಕೆ ಮೂರು ಟೆಸ್ಟು ಗಾಯ್ಸ್. ಸೊ ಪಾಪ ಮಕ್ಕಳು ಹೆಂಗೆ ಗೊತ್ತವೋ ಏನೋ ಅಷ್ಟೊಂದು ಪೋರ್ಷನ್ಸು. ಏನು ಮಾಡೋದು, ದಿನ ಓದಿದ್ರೆ ಆಗತ್ತೆ, ಅಪರೂಪಕ್ಕೆ ಓದಿದ್ರೆ ಕಷ್ಟ ಆಗತ್ತೆ. I can understand. But ಅದಕ್ಕೆ ನಾನು ನನ್ನ ಮಗನ ದಿನಾ ಓದಿಸ್ತೀನಿ. ಸ್ವಲ್ಪನಾದರೂ ಓದಬೇಕು ಅವನು, ಒಟ್ಟ ಓದಬೇಕು. ಮಾರ್ಕ್ಸ್ ಇಂಪಾರ್ಟೆಂಟ್ ಅಲ್ಲ, ಅವನ ತಲೆಗೆ ಹೋಗಬೇಕು, ಭಯ ಇರಬಾರ್ದು. ಹಾಂ, ನಾನು ಓದಿದ್ದೀನಿ, ಏನೋ ಒಂದು ಮ್ಯಾನೇಜ್ ಮಾಡ್ತೀನಿ ಅನ್ನೋ ಧೈರ್ಯ ಇರಬೇಕು ಅವನಿಗೆ ಅಷ್ಟೇ. ಸೊ ನನ್ನ ಮಗಂಗೆ ಆ ಧೈರ್ಯ ಇದೆ, ಏನೋ ಒಂದು ಗೀಜ್ಬಿಟ್ಟಾದರೂ ಬರ್ತಾನೆ ಅವನು, ಅಲ್ವಾ ಚಿಂಟು?
ಹ್ಮ್ ನನಗೆ ಯಾವ್ದಾದ್ರು ಬೇರೆ ಸಬ್ಜೆಕ್ಟಿಂದಾದ್ರೂ ಆನ್ಸರ್ ಬರ್ಕೊಬರ್ತೀನಿ.
<laughs> ಸೊ ಬನ್ನಿ ಇವಾಗ ನಾವು ಹೋಗಿ ಸ್ನ್ಯಾಕ್ಸ್ ಪ್ರಿಪ್ರೇಷನ್ಸ್ ಮಾಡೋಣ. ಇವತ್ತು ನೂಡಲ್ಸ್ ಇಲ್ಲ, ಪಾಪ್ಕಾರ್ನ್ ಇಲ್ಲ, ಏನೂ ಇಲ್ಲ. ಬಟ್ ಈಗ ಬರುವಾಗ ಎಗ್ ತಗೊಬಂದಿದ್ದೀನಿ, ಸೊ ಆಮ್ಲೆಟ್ ಮಾಡಿಕೊಡೋಣ ಬನ್ನಿ.
ಅಮ್ಮ, ನಂಗೆ ಕರೆನ್ಸಿ ಹಾಕು.
ಹ್ಞೂ
ಇದು ಬರುತ್ತಿಲ್ಲ ನನಗೆ.
ಸಾಯ್ಲಿ.
ಟೆಸ್ಟ್
ಇದಕ್ಕೇನು ರೋಗ ಹಿಡಿಯುತ್ತೆ ಬರ್ತಾ ಬರ್ತಾ?
ಟೆಸ್ಟ್ ಮುಗೀಲಿ.
ಅಮ್ಮ, ಏನಮ್ಮ ನಾನು.
ಹಾಂ ಸರಿ, ಹಾಕೊಡ್ತೀನಿ, ಸುಮ್ಮನಿರು.
ಹ್ಮ್.
ಗೈಸ್, ಚಿಂಟುಗೆ ಕರೆನ್ಸಿ ಅಂತೆ, ಬನ್ನಿ ಹಾಕೋಣ. ಫುಲ್ ಮೋಡ ಕಪ್ಪಾಗೋಯ್ತು ಗೈಸ್.
ಈಗ ನೋಡು, ಭುಯ್ ಅಂತ ಬರ್ತದೆ.
ಝುಯ್ ಅಂತ ಮಳೆ ಬರುತ್ತೆ.
ಅರ್ಧ ಗಂಟೆ ಹೆಂಗ್ ಬೇಕು ಹಂಗ್ ಉಯ್ತದೆ, ಆಮೇಲೆ ಕಮ್ಮಿ ಆಗ್ಬಿಡ್ತದೆ.
ಹ್ಮ್
ಈ ಮಳೆ.
ನಮ್ಮ ಚಿಂಟುಗೆ ಹಾಲು ಅಂದರೆ ಆಗೋದೇ ಇಲ್ಲ ಇತ್ತೀಚೆಗೆ. ಆದರೂ ಸಹ ನಾನು ಬಿಡಲ್ಲ, ಹಾಲು ಕೊಟ್ಬಿಟ್ಟು ಸ್ನ್ಯಾಕ್ಸ್ ಕೊಡೋಣ ಅಂದ್ಬಿಟ್ಟು ಹಾಲು ಕಾಯಿಸ್ತಾ ಇದ್ದೀನಿ. ನಮ್ಮ ಚಿಂಟುಗೆ ನಾನು ಸಹ ತುಂಬ ಹೇಳ್ತೀನಿ, ದಿನಾ ನೂಡಲ್ಸ್ ಬೇಡ ಪುಟ ಅಂತ. ಆದರೆ ಅವನು ದಿನಾ ಹಾಲು ಬೇಡ ಅಮ್ಮ, ದಿನಾ ಏನದು ನನಗೆ ಬೇರೆ ಥರದೆಲ್ಲ ತಿನ್ನೋಕ್ಕಾಗಲ್ಲಮ್ಮ, ದಿನಾ ಆಮ್ಲೆಟ್ ಬೇಡಮ್ಮ ಅಂತಾನೆ. ಅದೇ ನೂಡಲ್ಸಿಗಾದರೆ ಹಾಗನ್ನಲ್ಲ. ಯಪ್ಪ ದೇವ, ಎಲ್ಲಿಂದ ಎಲ್ಲಿಗೆ ಹೋದ್ರೂ ಇದೇ ಕಾನ್ವರ್ಸೇಷನ್ಸ್ ಇರುತ್ತೆ ನನ್ನ ಅವನ ಮಧ್ಯ. ಗೈಸ್, ಚಿಂಟುಗೆ ಸ್ನ್ಯಾಕ್ಸ್ ರೆಡಿ ಆಯಿತು, ಬನ್ನಿ ತಗೊಂಡೋಗೋಣ. ಹಾಯ್.
ಎಷ್ಟು ಜನ ಮಾಡ್ಕೊಂಡ್ಬರ್ತಿದ್ದೆ.
ಹ್ಞೂ ಹ್ಞೂ ಏಕೆ
ಇಲ್ಲ, ಏನಾಗೈತೆ ಗೊತ್ತಿಲ್ಲ.
ಹಾಕಿದ್ದೀನೋ?
ನೆಟ್ಟುವೆ
ಮತ್ತೆ ಬರೀ ಕರೆನ್ಸಿ ಹಾಕ್ತಾರೆ.
ಬರ್ತಾ ಇಲ್ಲ.
ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡು ಬೇಬಿ.
ಮಾಡಿದೆ.
ಹೊರಗಡೆ ಹೋಗ್ಬಿಡ್ಬಾ, ಇಲ್ಲಿ ನೆಟ್ ಕಮ್ಮಿ ಇದೆ. I mean ಇನ್ ಇದು
ಏರೋಪ್ಲೇನ್ ಮೋಡ್ ಒಂದು ಹತ್ತು ಸಲ ಹಾಕಿದೆ, ಸ್ವಿಚ್ ಆಫ್ ಒಂದ್ಸಲ ಮಾಡಿದೆ.
ಮೆಸೇಜ್ ಮಾಡಿ ನೋಡು ನನಗೆ.
ಮೆಸೇಜ್ ಆಗಲ್ಲ, ಮಾಡಿದೆ.
ಅಮ್ಮಮ್ಮಂಗೆ ಮಾಡಿದೆ, ಹಾಯ್ ಮಾಡ್ತೀನಿ.
ಹ್ಞೂ
It's connecting. ತಿನ್ನು ಫಸ್ಟು ಹೋಗ್ಲಿ.
ಹ್ಞೂ ಓಕೆ ಓಕೆ.
ಗೈಸ್, ನಮ್ಮ ಚಿಂಟುಗೆ ಸ್ನ್ಯಾಕ್.
ಒಂದು ಲೋಟನೂ ತರೋಕ್ಕಾಗಲ್ವಾ?
ಲೋಟ ಏನು ಬೇಡ, ಅದು ವಾಶ್ ಮಾಡಿದ್ರಾಯ್ತು.
ವಾಸನೆ.
ನೀರು ಯಾಕೆ ಕುಡಿತೀಯ ತಿನ್ನುವಾಗ?
ನಂಗೆ ಬೇಕು.
Not necessary ಅಲ್ಲ ಬೇಬು, ನೀನು ತಿಂತಾ ಇರೋದು ನಿನ್ನ ಫೇವ್ರೇಟ್ ಆಮ್ಲೆಟು. ವೈ ನೀರು ಯಾಕೆ ಬೇಕು?
ಇಲ್ಲಾಂದ್ರೆ ಕಂಟಿನ್ಯೂ ಇರಿಯಲ್ಲ.
ಏನಿಲ್ಲ, don't drink. ಇಳಿಯುತ್ತೆ, ಎಲ್ಲ ಇಳಿಯುತ್ತೆ
ಹ್ಞೂ, ಆಯ್ತು, ಲಾಸ್ಟ್.
ನೋಡು. ಆ ವಾಸನೆ ಬರುತ್ತೆ, ಫುಲ್ ವಾಟರ್ ವಾಸನೆ ಬರುತ್ತೆ.
ಹ್ಯಾಪಿ? ಸಾಕು ಮೂರು. ಇನ್ನೇನಾದರೂ ಬೇಕು? ಬ್ರೆಡ್ ತರಬೇಕಲ್ಲ ನಾಳೆ,
ಹ್ಞೂ
ಒಂದೊಂದು ದಿನ ಬ್ರೆಡ್ ಆಮ್ಲೆಟ್ ಮಾಡ್ಕೋಬೋದು.
ಅದೇ.
ನಾಳೆಗೆ ಬೇಡ, ನಾಡಿದ್ದು. ಆಲ್ಟರ್ನೇಟಿವ್ ಡೇಸ್ ನೀನು ಇನ್ಮೇಲೆ ಮೊಟ್ಟೆ ತಿನ್ನು.
ಹ್ಞೂ
ಆಲ್ಟರ್ನೇಟಿವ್ ಡೇಸ್ ಬೇರೆದು.
ಮೂರು ದಿನ ಒಂದ್ಸಲ ಅಂತ.
ಏನು? ಆಹಾ, ಟೂ ದಿನ ಬಿಡು ದಿನ, ಮೂರು ದಿನ ಒಂದಲ್ಲ.
ಗ್ಯಾಸ್ಟ್ರಿಕ್ ಆಗುತ್ತೆ ನಂಗೆ ಮೊಟ್ಟೆ ತಿಂದ್ರೆ.
ಎಂತ ಇಲ್ಲ, ಮೊಟ್ಟೆ ತಿಂದರೆ ಗ್ಯಾಸ್ಟ್ರಿಕ್ ಆಗೋಲ್ಲ.
ನನಗೆ ಗೊತ್ತು ಅಮ್ಮ, ನನಗೆ ಈ ಖಾರದ ಪುಡಿ ಎಲ್ಲ ಇರುತ್ತೆ, ಅದರಿಂದ ಎಲ್ಲ.
It is a protein baby. ಅಷ್ಟು ಖಾರದ ಪುಡಿ ತಿಂದ್ರೆ ಏನಾಗಲ್ಲ. ನೀನ್ ದರಿದ್ರ ನೂಡಲ್ಸ್ ತಿಂತೀಯಲ್ಲ, ಅದಕ್ಕಿಂತ ಹೆಚ್ಚಲ್ಲ ಅದು.
ಆಯ್ತು, ಯಾಕೆ ತಿನ್ಬೇಕಾದ್ರೆ ಹಿಂಗ್ ಬೈತ್ಯಾ?
ನೀ ಹೇಳ್ತಿರೋದು ನೋಡಿದ್ರೆ ಆ ನೂಡಲ್ಸ್ ಇಂದ ಗ್ಯಾಸ್ಟ್ರೈಟಿಸ್ ಬರುದಿಲ್ಲ, ಇದರಿಂದ.
ಎರಡರಿಂದನೂ ಆಗುತ್ತೆ. ನೂಡಲ್ಸ್ ನಾನೇನು ಡೈಲಿ ತಿಂತೀನಾ? ನನಗೇನಿಲ್ಲ, ಡೈಲಿ ತಿನ್ನೋದ್ರಿಂದ ನಾನೇ ಅನ್ಭವಿಸಂತಾನೆ.
ತಿನ್ಕೋ ಬೇ ಬೇಗ.
ಹ್ಞೂ
ನಾನು ಹೋಗಿ ಮಾಡ್ಕೊಬೇಕು. ನಾನು ಇನ್ನೂ ಕಾಫಿ ಕುಡ್ದಿಲ್ಲ, ನಾನು ಆಮ್ಲೆಟ್ ಮಾಡ್ಕೊಂಡಿಲ್ಲ. ನಿಂಗೆ ಬಿಸಿ ಬಿಸಿದ್ ಕೊಡೋಣ ಅಂದ್ಬಿಟ್ಟು ಬಂದೆ.
Thanks.
Thanks. ಇಷ್ಟು ತನಕ ಬೈದ್ಬಿಟ್ಟು ಈಗ thanks. ಹಾಕಾಕ್ಬೇಕು.
ಎಂತ ಮಾಡಲಿ, ಬರ್ತಾ ಇಲ್ಲ.
ಗೈಸ್, ನನಗೆ ಎರಡು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ನನಗೆ ಆಫ್ ಬಾಯ್ಲ್ ಇಷ್ಟ ಆಗಲ್ಲ, ಸೊ ಹಾಗಾಗಿ ಫುಲ್ ಬಾಯ್ಲ್. ಗೈಸ್, ಚಿಂಟುಗೆ ಸ್ನ್ಯಾಕ್ಸ್ ಕೊಟ್ಟು ಅವನಿಗೆ ತಿನ್ನಿಸಿ ಇವಾಗ ಕೆಳಗಡೆ ಬಂದು ಒಂದು ಆಮ್ಲೆಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ಕಾಫಿ ಸಹ ಮಾಡ್ಕೊಂಡಿಲ್ಲ, ಆಮ್ಲೆಟ್ ಸಹ ನಾನು ತಿಂದಿಲ್ಲ. ಆಲ್ರೆಡಿ ಕೆಳಗಡೆಗೆ ಓಡ್ ಬಂದಿದ್ದಾನೆ. ಯಾಕೆ
ಎಷ್ಟೊತ್ತಾಯ್ತು ಅಂತ.
ಎಷ್ಟೊತ್ತಾಯ್ತು ಅಂತೆ, ಫೈವ್ ಮಿನಿಟ್ಸು ಆಗಿಲ್ಲ. ಪುಟ ಓದ್ಕೋ
ಆಯ್ತು, ಬಾಯ್
ಅಂತ ಬಿಟ್ಟು ಬಂದರೆ ನಾಟಕ ಆಡ್ತೀಯಾ? ಬಾ ಈಗ ಬಾಯಿ ಬಂದ್ಬಿಟ್ಟು ತಿನ್ನು, ಒಂದು ಬೈಟ್ ತಿನ್ನು.
ಬಾಯ್.
ಬಾಯ್ಲ್ಡ್ ಎಗ್ ಸ್ಪೂನ್ ಇದೆಯಲ್ಲ, ಅದೇ ಬಾಯ್ಲ್ಡ್ ಆಮ್ಲೆಟ್.
ಹಾಂ, ಬಾಯ್ಲ್ಡ್ ಎಗ್ ಬೇಡ, ಬಾಯ್ಲ್ಡ್ ಆಮ್ಲೆಟಾ?
ಅದೇ ಏನದು ಫುಲ್ ಬಾಯ್ಲ್ ಆಮ್ಲೆಟ್
ಹ್ಞೂ ಫುಲ್ ಕುಕ್ಡ್
ತಿನ್ನು. ಕುಕ್ಕು ತಿನ್ನು, ಸ್ಪೂನ್ ಇದೆಯಲ್ಲ.
ಬೇಡಮ್ಮ, ಬೇಡ.
ಏನೂ ಓದ್ಕೊಂಡಿಲ್ಲ, ಹಂಗೆ ಬಂದಿದ್ದೀಯಾ?
ಎಲ್ಲ ಬರುತ್ತೆ.
ಪುಟ ಐದು ನಿಮಿಷನೂ ಆಗಿಲ್ಲ, ಎಲ್ಲ ಹೆಂಗ್ ಬರುತ್ತೋ?
ಬೇಕಾದಷ್ಟು ಕಲ್ತಿದ್ದೀನಿ ನಾನು.
ಗೈಸ್, ನಮ್ಮ ಚಿಂಟುಗೆ, ಚಿಂಟು ಇಲ್ಲೆಲ್ಲ ಮಾಡಬೇಡ. ನಮ್ಮ ಚಿಂಟುಗೆ ಬೆಳಗ್ಗೆ ಓದೋದೇ ಇಷ್ಟ ಆಗ್ತಿದೆಯಂತೆ, ಆದರೆ ದಿನ ಎದ್ದೋಳು ಅಂದರೆ ಆಗಲ್ಲ ಅವನಿಗೆ, ಅಲ್ಲಮ್ಮ?
ಹ್ಞೂ. Shall I make some pieces?
ಬೇಡ ಬೇಡ, ನಾ ಹಾಗೆ ಅಲ್ಲಿ ತಿಂತೀನಿ, ನಾನು coffee ಕುಡ್ದಾದ್ಮೇಲೆ.
Please, please, please. Shall I make?
ಬೇಡ ಪುಟ್ಟ.
Please. Shall I make pieces?
ಏನು ಮೇಕ್ತೀಯಾ? ಮಾಡ್ಕು,
Okay.
ನಿಂಗೆ ಒಟ್ಟು ಟೈಮ್ ಪಾಸ್ ಆಗಬೇಕಲ್ಲ.
ಅಂದರೆ
ಇದು ನನಗೆ ಫೀಡ್ ಮಾಡ್ತಾ ಇದ್ದಾನೆ, ಹೆಲ್ಪ್ ಮಾಡ್ತಾ ಇದ್ದಾನೆ. ಸಿ, ನಿಧಾನ ಅಪ್ಪಿ, ಏನದ? ಹಾಂ, ಏನೋ ನೀನೊಂದು ಬೈಟ್ ತಿನ್ನು. ಗೈಸ್, ಕಾಫಿ ರೆಡಿ ಆಯಿತು. ಫಸ್ಟ್ ಕಾಫಿ ಕುಡಿಯೋಣ, ಆಮೇಲೆ ಆಮ್ಲೆಟ್ ತಿನ್ನೋಣ. ಸ್ಟ್ರಾಂಗ್ ಆಗಿದೆ, ಬಿಸಿ ಬಿಸಿ ಕಾಫಿ. ಮಳೆ ಬರ್ತಾ ಇದೆ, ಸಖತ್ತಾಗಿದೆ. ಏನೋ ಮಾಡ್ತಾ ಇದೀಯಾ? ಅದನ್ನ ಏನೋ ಉಜ್ತಾ ಇದೀಯಾ?
ಆ ದಿನದಲ್ಲಿ ನನಗೆ ಅದು ಎಷ್ಟು ಇರಿಟೇಟ್ ಮಾಡ್ತಾನೆ ಇವನು, ಆ ದೇವ್ರಿಗೊಬ್ಬಂಗೆ ಗೊತ್ತು ಗೈಸ್.
ನೋಡಿ ಗೈಸ್, ಈಗಿನ್ನೂ ಮುತ್ತು ಕೊಟ್ಟ, ಅಂಟ್ಕೊಂಡೇ ಕೂತಿರ್ತಾನೆ. ಕ್ಯಾಮ್ರಾ ಬಂದ ತಕ್ಷಣ ಹಿಂಗ್ ದೂರ ಹೊಟ್ಟೋಗ್ತಾನೆ. ಏನೋ ಲವರ್ಸ್ಗಳು ಸೆಪ್ರೇಟ್ ಆಗ್ತಾರಲ್ಲ ಹಂಗೆ.
ಚಿಂಟು ಅವ್ರ ಪಪ್ಪ ಮಲ್ಕೊಂಡಿದ್ದಾನೆ. ಸೊ ನಾವ್ ಈ ರೂಮಿಗೆ ಬಂದ್ಬಿಟ್ಟು ಓದ್ಕೋತಾ ಇದೀವಿ. ಅದಕ್ಕೆ ಸೈಲೆಂಟ್ ಆಗಿದ್ದೀವಿ ಇಬ್ರುನು, ಮಿಕ ಮಿಕ ಅನ್ನೋ ರೀತಿನಲ್ಲಿ. ಇಲ್ಲ ಅಂದ್ರೆ ಎಷ್ಟು ಜಗಳ ಆಡ್ಕೊಂಡು ಹಿಂಗೆ ವ್ಲಾಗಿಗೆ ವಾಯ್ಸ್ ಕೊಟ್ಕೊಂಡು ಆರಾಮಾಗಿರ್ತಿದ್ವು. ಇವಾಗ ನೋಡಿ ಫುಲ್ ಮ್ಯೂಟಲ್ಲಿ ಜಗಳ, ಮ್ಯೂಟಲ್ಲಿ ಕಣ್ಸನ್ನೆ, ಮಾತಾಡ್ಲೋ ಬೇಡ್ವೋ ಮಾತಾಡ್ಲೋ ಬೇಡ್ವೋ ಅನ್ನೋ ತರ ಮ್ಯೂಟಲ್ಲಿ ಇದ್ದೀವಿ. ನೋಡಿ, ಬಟ್ಟೆಗಳೆಲ್ಲ ಹರಡಿದೀನಿ. ಯಾಕೆ ಅಂದ್ರೆ ಮಳೆ ಅಲ್ಲ ಗೈಸ್, ಎಲ್ಲೂ ಬಟ್ಟೆ ಒಣಗ್ತಾ ಇಲ್ಲ. ಹಂಗಾಗಿ ಎಲ್ಲ ಕಿಟಕಿಗಳ ಮೇಲೆ ಎಲ್ಲ ಬಟ್ಟೆಗಳು ಒಣಹಾಕಿದ್ದೀನಿ. Display, free display. ನಮ್ ಚಿಂಟು ಅರ್ಧ ಓದಿದ್ರೆ ಇನ್ ಅರ್ಧ ನನ್ ಜೊತೆ ಜಗಳ ಆಡ್ಕೊಂಡು ಮಾತಾಡು ಮಾತಾಡು ಅನ್ಕೊಂಡು ಟೈಮ್ ಪಾಸ್ ಮಾಡಿರ್ತಾನೆ. ಒಟ್ಟ ಅವನ್ ಪಕ್ಕ ನಾನ್ ಕೂತಿರ್ಬೇಕು. ನಾನ್ ಕೂತಿಲ್ಲ ಅಂದ್ರೆ ಅವನ್ಗೆ ಅವ್ನ್ ಓದೋ ವಿದ್ಯೆ ತಲೆಗೆ ಹತ್ತೋದೇ ಇಲ್ವಂತೆ.
ಜನರು ಎದೆ ಮೇಲೆ ಗುಂಡು ಬೆನ್ನ ಮೇಲೆ ಅಲ್ಲ.
ಯುದ್ಧ ಭಯಂ ಭಯಂಕರ ರೂಪ ತಾಳ ಹೊರಡು ಹೊರೆ ಹೊರಡುತ್ತಾ ಹೋಯಿತು.
ಅದೇನು ಕನ್ನಡನೇನೋ? ಕನ್ನಡದ ಮೇಲೆ ಅನುವಾದ.
ಹಾಂ.
ಇದೇನಪ್ಪ ಕನ್ನಡ ಓದ್ದಂಗೆ ಓದ್ತಿದ್ಯಲ್ಲ ಹಿಂದಿನ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಮೇಜರ್ ಪರ್ ದುಶ್ಮನೋ ಕಾ.
ಆಗ್ತಿದೆ ಅಂದ್ಬಿಟ್ಟು ಹಂಗೆ ಕ್ಲೋಸ್ ಮಾಡಿರ್ತೀಯ. ಗೈಸ್, ಇವತ್ತು ನಮ್ ಚಿಂಟುಗೆ ಟೆಸ್ಟ್ ಇದೆ.
ತಡಿಯೋ. ಎಸ್.
ಇವತ್ತು ನಮ್ ಚಿಂಟುಗೆ ಟೆಸ್ಟ್ ಕೊನೆ ದಿನ. ಆದ್ರೆ ಒಂದಿನಕ್ ಮೂರ್ ಟೆಸ್ಟ್ ಇದೆ. ಪಾಪ ಮಗು ಕಷ್ಟ ಬಿದ್ದು ಓದ್ತಾ ಇದೆ, ಜೊತೆಗೆ ಮಳೆ ಬೇರೆ, ಏನ್ ಮಾಡೋದು. ಆಲ್ the best ಹೇಳಿ ಗೈಸ್ ನಮ್ ಚಿಂಟುಗೆ. ಆಲ್ the best ಮಗ್ನೆ. ನೋಡು, ಅವ್ರೆಲ್ಲರ ವಿಶಸ್ ನಿಂಗ್ ಬರುತ್ತೆ.
Thanks, Thanks, thanks.
ಹ್ಮ್ ಜಾನ.
ನೀನು ಹಾಕೋದು ಎಕ್ಸಾಮ್ ಮುಗಿದ್ಮೇಲೆ, ಎಕ್ಸಾಮ್ ಮುಗಿದ್ಮೇಲೆ ನಾನು ವಿಶ್.
ಬಟ್ ಸ್ಟಿಲ್ ನಿಂಗ್ ಮಾರ್ಕ್ಸ್ ಚಂದ ಬರುತ್ತೆ ಅವರ ಬ್ಲೆಸ್ಸಿಂಗ್ಸ್ ಅಲ್ಲಿ, ಗೊತ್ತಾ?
ಹಾಂ, ಆಯ್ತು.
Blessings can do anything.
Ayyappa.
Guys, ನಾನು ಇವತ್ತು ಸೀಟ್ ಸ್ವಲ್ಪ ಹಿಂದಕ್ಕೆ ಹಾಕೊಂಡಿದ್ದೀನಿ, ನಾನೀಗ ಪರ್ಫೆಕ್ಟ್ ಆಗಿದ್ದೀನಿ ಅಂತ. ಅಲ್ಲ ಮಗ, ಚಂದ ಕಾಣ್ತಾ ಇದೆ?
ಹ್ಞೂ,
ಅವಾಗ ಗೊತ್ತಿಲ್ಲ, ಆಮೇಲೆ ನೋಡ್ಕೊಳ್ಳೋಣ ಬಿಡು.
ಗೊತ್ತಿಲ್ಲ. ಆಫ್ ಮಾಡಲೇ?
ಹಾ, ಛತ್ರಿ ಛತ್ರಿ, ಯಾರು ನೋಡಿದ್ರು ಛತ್ರಿ, ಜಾಕೆಟ್. ಟೌನಿಗೆ ಹೋಗ್ಬಿಟ್ರಂತೂ ಕೇಳಂಗೆ ಇಲ್ಲ ಅಲ್ಲ, ಫುಲ್ ಹಿಂಗೆ.
ಹ್ಞೂ.
ನೋಡಿ ಗೈಸ್, ಬೈಕ್ನ ಛತ್ರಿ ಇಟ್ಕೊಂಡು ಓಡಿಸ್ತಾರೆ ನಮ್ಮ ಅಂಕೋಲಾದಲ್ಲಿ. ಅಲ್ಲಿ ನೋಡು, ಅಲ್ಲಿ ನೋಡು, ತೋರ್ಸು ಬೈಕ್, ಬೈಕ್ ಅಲ್ಲಿ ಮುಂದೆ ಬರ್ತಾ ಇದೆ.
ಎಲ್ಲಿ? ಹ್ಞೂ,
ಡಬಲ್ ರೈಡ್ ವಿತ್ ಛತ್ರಿ, ಸಿಂಗಲ್ ರೈಡ್ ವಿತ್ ಛತ್ರಿ.
ಇಲ್ಲ, ಡಬಲ್ ರೈಡ್.
ಜಾಕೆಟ್ ಹಾ, ಇಲ್ಲೂ ಛತ್ರಿ.
ಜಾಕೆಟ್ ಹಾಕೊಂಡಿಲ್ಲ, ಆದ್ರೆ ಎಲ್ಲ ಛತ್ರಿ.
ಏ ಛತ್ರಿ ವಿತ್ ಸ್ಕೂಟರ್, ಇಲ್ಲೂ ಛತ್ರಿ,
ನನ್ನ ಛತ್ರಿ.
ಅಲ್ಲೂ ಮುಂದೂ ಛತ್ರಿ ಎರಡು.
ಹ್ಮ್, ಆಫ್ ಮಾಡ್ತೀನಿ,
ಮುಂದೆ ತೋರ್ಸ್ಬಿಡು. ಇಲ್ಲೂ ಛತ್ರಿ, ಕಲರ್ ಕಲರ್ ಛತ್ರಿ. ಗೈಸ್ ನೋಡಿ, ಗಾಡಿ ಓಡಿಸ್ಕೊಂಡು ಛತ್ರಿ ಹಿಡ್ಕೋತಾರೆ ನಮ್ ಜನಗಳು.
ಆಫ್ ಮಾಡ್ಲಿ.
ಹ್ಮ್
ಬಾಯ್.
ಬಾಯ್.
ಸಂಜೆ.
ಹಾ, ನಿಧಾನ ನಿಧಾನ.
ಗೈಸ್ ನೋಡಿ, ಅಲ್ಲೊಂದು ಸೋಗೆ ಇದೆ ಅಲ್ಲ, ಅದು ಯಾವಾಗ ಬೀಳುತ್ತೋ ಗೊತ್ತಿಲ್ಲ ಗೈಸ್. ಇಲ್ಲಿ ಬಂದಾಗೆಲ್ಲ ನನಗೆ ಭಯ ಆಗತ್ತೆ
ಗೈಸ್. ನಾನ್ ವೆಜ್ ಅಂದ್ರೆ ಯಾರಿಗಿಷ್ಟ ಇರಲ್ಲ ಹೇಳಿ? ನನಗಂತೂ ನಿಜ ಹೇಳ್ಬೇಕು ಅಂದ್ರೆ ಪ್ರಾಣ ಅಂತ ಅನ್ಸುತ್ತೆ. Because ಈ ವೆಜ್ ಪಲ್ಯಗಳಿದ್ದಾಗ ನನಗೆ ತಿಂಡಿ ಸೇರೋದೇ ಇಲ್ಲ ಗೈಸ್, ನಿಜ ಹೇಳ್ತೀನಿ, ಸುಳ್ಳಲ್ಲ. ಅದೇ ಈ chicken sukka, chicken curry, mutton curry ಈ ರೀತಿ ಇದ್ದಾಗ ಪುಟ್ಟ ತಿಂತೀನಿ ಗೈಸ್. ಒಂದು ತಿನ್ನೋ ಕಡೆ ಎರಡು ಮೂರು ತಿಂದಿರ್ತೀನಿ. ಸೊ ಇದ್ರಲ್ಲೇ ಗೊತ್ತಾಗೋಗುತ್ತೆ ನಾನು ನಾನ್ ವೆಜ್ ಪ್ರಿಯಳು ಅಂತ. ನೀವು ನಾನ್ ವೆಜ್ ಪ್ರಿಯರಾಗಿದ್ರೆ ನನಗೆ ಕಮೆಂಟ್ ಮಾಡಿ.
ಗೈಸ್. ಏನದು ಮಳೆ ಬರ್ತಾ ಇದೆ ಅಲ್ಲ, ಸೊ ಹಾಗಾಗಿ ಬಟ್ಟೆ ಎಲ್ಲ ಒಣಗಿರೋ ಬಟ್ಟೆಗಳನ್ನ ಒಂದು ಕಡೆ ಹಾಕಿ, ಹಸಿದನ್ನೆಲ್ಲ ಒಂದು ಕಡೆ ಹಾಕಿ ಎಲ್ಲ ಬಂದೆ. ಚಿಂಟುಗೆ ಅನ್ನ ಸಹ ಮಾಡಿಟ್ಟೆ, ಸಾರಿದೆ, ಡ್ರಿಸ್ಲಿಂಗ್ ಇದೆ ಗೈಸ್, ಮಳೆ ಏನು ನಿಂತಿಲ್ಲ. ಸೊ ಇನ್ನೂ ಜೋರು ಮಳೆ ಬರೋದಕ್ಕಿಂತ ಇದು ಬೆಟರ್ ಅಂದ್ಕೊಂಡು ಬಟ್ಟೆ ಒಗೆದು ಬಿಡೋಣ ಅಂದ್ಬಿಟ್ಟು ಬಂದೆ. ಸೊ ಇದು ಮಾಡಾದ್ಮೇಲೆ ನೋಡಬೇಕು, ಬೇಗ ಬೇಗ ಬಟ್ಟೆ ಒಗೆಯೋಣ. ಮಳೆ ಅಂತೂ ಬರ್ತಾ ಇದೆ, ಆದರೆ ಡ್ರಿಸ್ಲಿಂಗ್, ಸೊ ಹಾಗಾಗಿ ಬೇಗ ಬೇಗ ಒಗೆದು ಬಿಡೋಣ. ಇದನ್ನೇ ನಾವು ಮಳೆ ಇಲ್ಲ ಅಂತ ಅಂದ್ಕೊಂಡು ಬಟ್ಟೆ ಒಗಿಬೇಕು. ಹಾಗೇನಾ? ಚೆನ್ನಾಗಿದೆ ಗ್ರೀನರಿ ಎಲ್ಲ, ಸಖತ್ತಾಗಿದೆ ಕ್ಲೈಮೇಟು. ನೋಡಿ ಮಳೆ ಬರ್ತಾ ಇದೆ, ಕಾಣಿಸ್ತಾ ಇದೆ ನಿಮಗೆ? ಕಾಣಿಸ್ತಾ ಇದೆ ನೋಡಿ. ಬಟ್ ಚಂದ guys, I just love it. ಏನೇ ಹೇಳಿ ಇರೋದನ್ನ ಅನುಭವಿಸ್ಬೇಕು, ಫೀಲ್ ಮಾಡಬೇಕು ಅಂತಾರಲ್ಲ ಹಾಗೆ. ಏನೇ ಆಗಲಿ ಏನೇ ಬಿಡಲಿ, ಅನುಭವ ಅನ್ನೋದೊಂದು ಸಿಕ್ಕೇ ಸಿಗುತ್ತೆ ಯಾವುದರಿಂದನಾದ್ರೂ. ಅನುಭವನ ವೇಸ್ಟ್ ಮಾಡ್ಕೋಬಾರ್ದು. Experience makes man perfect. I am already perfect, but still not perfect. So ಬನ್ನಿ ಬೇಗ ಬೇಗ ಬಟ್ಟೆ ಒಗೆಯೋಣ. I love me. ನನ್ನ ಬಟ್ಟೆ ಒಗೆಯೋ ಕಡೆ ಎಷ್ಟು ಚಂದ ಇದೆ ಸೀನರಿ. ಇಲ್ಲೇ ಬಟ್ಟೆ ಒಗೆಯೋದು, ಇಲ್ಲೇ ಸೀನರಿ ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ? ಅಲ್ಲಿ ನೋಡಿ, ಅದು ಇದನ್ಸುತ್ತೆ, ಏನದು ಕೋಳಿಗಳನ್ನೆಲ್ಲ ತಿನ್ನುತ್ತಲ್ಲ ಅದಿರ್ಬೇಕು, ಅಥವಾ ಕೋಳಿನ ಅದು ಏನದು ಡಕ್ಕ ಅಲ್ಲ, ಅದು ಕೋಳಿಗಳನ್ನೆಲ್ಲ ಇಟ್ಕೊಂಡು ಹೋಗುತ್ತೆ, ಚಿಕ್ಕ ಚಿಕ್ಕ ಕೋಳಿನ, ಗೊತ್ತಾ? ಅಲ್ಲಿ ಬೆಟ್ಟ ಕಾಣ್ತಾ ಇದೆ ಅಲ್ಲ, ಅಲ್ಲಿ ಆಕ್ಚುಲಿ ಟೆಂಪಲ್ ಇದೆ ಈ ಊರಿಂದು, ಕೋಗ್ರೆ ಟೆಂಪಲ್. ಇಲ್ಲಿ ಇಲ್ಲಿ ಜನದ್ದು ಮಂದೇವ್ರು, ಅದು ಕುಲದೇವರು, ಗ್ರಾಮ ದೇವರು.
ಗೈಸ್ ಏನ್ ಗೊತ್ತಾ, ಫುಲ್ ಜೋರ್ ಮಳೆ ಸ್ಟಾರ್ಟ್ ಆಯ್ತು. ಸೊ ನಾನು ಅದಕ್ಕೆ ಏನ್ ಮಾಡಿದೆ ಗೊತ್ತಾ, ಬಟ್ಟೆ ಎಲ್ಲ ಇಲ್ಲಿ ತಗೊಂಡ್ ಬಂದು ಹಾಕ್ಬಿಟ್ಟೆ. ನೋಡಿ ಸದ್ಯಕ್ಕೆ ಇಷ್ಟು ಬಟ್ಟೆ ಒಗ್ದಿದ್ದೆ, ಇಲ್ಲಿ ತಗೊಂಡ್ ಬಂದು ಹಾಕಿದ್ದೀನಿ ನೋಡಿ. ಇಲ್ಲೆಲ್ಲೇ ನೀರ್ ಸೋರ್ತಾ ಇದೆ. ಬನ್ನಿ ಇವಾಗ ಕೆಳಗೆ ಹೋಗೋಣ, ರೂಮಲ್ಲಿ ಕೆಲಸ ಇದೆ, ರೂಮಲ್ಲಿ ಕೆಲಸ ಮಾಡ್ಕೊಳ್ಳೋಣ, ಆಮೇಲೆ ಬಟ್ಟೆ ಒಗ್ಯಕ್ಕೆ ಹೋಗೋಣ. ಹ್ಮ್ ನಿಧಾನಕ್ಕೆ ನಡಿಬೇಕು ಗೈಸ್, ಇಲ್ಲಿ ಚಹಾ ಬಿದ್ರೆ ಗೋವಿಂದ ನೋಡಿ. ಸುಮ್ಮನೆ ಅಂತ ಸ್ಕೇಟಿಂಗ್, ಇಲ್ಲಿ ಬಿದ್ರಂತೂ ಡುಬು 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 ಅಂತ ಹೋಗ್ಬಿಡುತ್ತೆ. ಇದು ಸಿಮ್ಮಿದು, ಸಿಮ್ಮಿ ಕೆಳಗಡೆ ಹಾಕೊಳ್ಳೋದು. ಒಂದ್ಸಲ ಕೆಳಗಡೆ ಬಿದ್ಬಿಟ್ಟು ಅಂಡೊಡ್ಕೊಂಡ್ಬಿಟ್ಟಿದೆ ಗೊತ್ತಾ. ಫುಲ್ ಸ್ಲಿಪ್ಪರಿ ಇದೆ ಇದು. ನಾನು ಲಾಸ್ಟ್ ಇಯರ್ ಅಲ್ಲ, ಅದ್ರ ಲಾಸ್ಟ್ ಇಯರು ಇಲ್ಲಿ ಬಿದ್ಬಿಟ್ಟು ಫುಲ್ ಅಂಡು ಹೊಡೆದೋಗ್ಬಿಟ್ಟಿತ್ತು. ಕೂರಕ್ಕಾಗ್ತಿರ್ಲಿಲ್ಲ, ಹೇಳಕ್ಕಾಗ್ತಾ ಇರ್ಲಿಲ್ಲ. ಗೈಸ್ ಫೈನಲಿ ಬಟ್ಟೆ ಒಗ್ದಾಯ್ತು. ಫುಲ್ ಏನದು ನೆಂದೋಗ್ಬಿಟ್ಟಿದ್ದೀನಿ ನೋಡಿ, ಮಳೆ ಬರ್ತಾ ಇದೆ ಇನ್ನ. ಕೊನೆಗೂ ಬಟ್ಟೆ ಅಂತೂ ಒಗ್ದಾಯ್ತು. ಬಾತ್ರೂಮ್ ಒಂದು ಕ್ಲೀನ್ ಮಾಡ್ಬಿಟ್ಟು ಸ್ನಾನ ಮಾಡ್ಬಿಡ್ತೀನಿ. ಗೈಸ್ ಮಳೆ ಬರ್ತಾನೆ ಇದೆ, ನಾವೀಗ ಕಾರಲ್ಲೇ ಹೋಗ್ಬಿಡೋಣ. ನಾನು ಅನ್ಕೊಂಡೆ, ಓ ಏನ್ ಸೌಂಡ್ ಇದೆ ಗೈಸ್, ಯಪ್ಪ. ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷ. ಇನ್ನು ಮನೆ ಹತ್ರ ನಿಂತಿದ್ದೀನಿ. ಸೊ ಹೋಗೋಣ ಅಲ್ಲ ಈಗ, ಬನ್ನಿ ಹೋಗೋಣ. ನಾನು ಅನ್ಕೊಂಡಿದ್ದೆ ಆಕ್ಚುಲಿ ಬೈಕಲ್ಲಿ ಹೋಗೋಣ, ಇನ್ನು ಮನೇಲಿ ಏನು ಕೆಲಸ ಆಗಿಲ್ಲ, ಕಸ ಗುಡ್ಸಿ ಮನೆ ಒರ್ಸಿ ಬಾತ್ರೂಮ್ ಎಲ್ಲ ತೊಳಿಬೇಕು, ಬಟ್ ಟೈಮ್ ಇಲ್ಲ, ಬಟ್ಟೆ ಒಗೆಯೋದೇ ಇಷ್ಟೊತ್ತಾಯ್ತು. ನಾವು ಹೋಗಿ ಅಲ್ಲೇ ಇದ್ದು ಸಂಜೆ ಬರೋಣ, because ನನಗೆ ಸ್ವಲ್ಪ ವಾಚ್ ಎಲ್ಲ ಅಪ್ಡೇಟ್ ಮಾಡಬೇಕು. ಹಾಗಾಗಿ ನಮ್ಮ ಆಫೀಸಲ್ಲಿ ವೈಫೈ ಇದೆ ಅಲ್ಲ, ಅಲ್ಲೆಲ್ಲ ಅಪ್ಡೇಟ್ ಮಾಡಿಕೊಂಡು ಸಂಜೆ ಒಟ್ಟಿಗೆ ಚಿಂಟು ಕರ್ಕೊಂಡು ಬರೋಣ, ಆಮೇಲೆ ಮನೇಲಿ ಕೆಲಸ ಮಾಡ್ಕೊಳ್ಳೋಣ, ಏನಾಗುತ್ತೆ ಅದನ್ನ. ಇವತ್ತು ಚಿಂಟುಗೆ ಟೆಸ್ಟು ಲಾಸ್ಟ್ ಡೇ, ಸೊ ಹಾಗಾಗಿ ಪ್ರಾಬ್ಲಮ್ ಇಲ್ಲ, ಅವ್ನ ಪಕ್ಕನೇ ಕುತ್ಕೋಬೇಕು ಓದಿಸ್ಬೇಕು ಅನ್ನೋ ಟೆನ್ಷನ್ ಇಲ್ಲ. ಹಾಗಾಗಿ ಸೊ ಆರಾಮಾಗಿ ನಾನು ಕೆಲಸ ಮಾಡ್ಕೋಬೋದು. ಬಂದ್ಬಿಟ್ಟು ಕಸ ಗುಡಿಸಿ ಮನೆ ಒರೆಸಿ ಬಾತ್ರೂಮ್ ತೊಳೆದು ಬಿಡ್ತೀನಿ, ಇಲ್ಲ ಅಂದ್ರೆ ಹಂಗೆ ಇರತ್ತೆ.
ಸೊ ಹೋಗೋಣ ಅಲ್ಲ. ನೋಡಿ ಚಿಂಟು ಲಂಚ್ ಬಾಕ್ಸ್.
ಚಿಂಟುಗೆ ಊಟ ಮಾಡಿಸಿ ಸ್ಕೂಲಿಗೆ ಬಿಟ್ಬಿಟ್ಟು ನಾನು ಈ ಕಡೆ ಸಾಮಾನು ತೊಗೊಂಡೋಗೋಣ ಅಂತ ಬಂದೆ. ಸ್ವಲ್ಪ ಸಾಮಾನು ಬೇಕಿತ್ತು. ಮೇಯ್ನಾಗಿ ನಾನು ರವಾ ದೋಸೆ ಎಲ್ಲ ಜಾಸ್ತಿ ಮಾಡ್ತೀನಿ, ಮತ್ತು ಚಾಪ್ಸಿ ಎಲ್ಲ ಜಾಸ್ತಿ ಮಾಡ್ತೀನಿ ಅಲ್ಲ. ಸೊ ಈ ಚಕ್ಕೆ ಲವಂಗ ಅದೆಲ್ಲ ಖಾಲಿ ಆಗ್ತಾನೆ ಇರುತ್ತೆ. ಸೊ ಅದು ತೊಗೊಳ್ಳೋಣ ಅಂತ ಬಂದೆ. ಇವತ್ತು ಸೋಯಾ ಚಂಕ್ಸ್ ತೊಗೊಂಡೆ. ಅಚ್ಚು ಹೇಳ್ತಾ ಇದ್ಲು ಪುಟಾಣಿದು ಬರುತ್ತೆ ಸೋಯಾ, ಅದನ್ನು ತಗೋ ಚೆನ್ನಾಗಿರತ್ತೆ ಅಂತ. ಬಟ್ ನಾನು ಯಾವಾಗಲೂ ತೊಗೊಂಡಿದ್ದೆ, ಅದು ದಪ್ಪಗಿತ್ತು. ಬಟ್ ಇವಾಗ ಪುಟಾಣಿದು ಚೆನ್ನಾಗಿರುತ್ತೆ, ಕಡಲೆಕಾಳು ಥರ ಇರುತ್ತೆ ಅಂತ ಹೇಳಿದ್ಲು. ಸೊ ಅದಕ್ಕೆ ಅದು ಕಣ್ಣಿಗೆ ಬಿತ್ತು, ಮೇ ಬಿ ಪುಟಾಣಿದು ಥರ ಅನ್ನಿಸ್ತು. ಹಾಗಾಗಿ ನಾನು ಇವತ್ತು ಸೋಯಾ ಚಂಕ್ಸ್ ಸಹ ತೊಗೊಂಡಿದ್ದೀನಿ. ಗೊತ್ತಿಲ್ಲ ಏನು ಮಾಡ್ತೀನಿ ಅಂತ, ವಿಲ್ಸಿ ನೋಡೋಣ. ಆ್ಯಂಡ್ ಸೋಪೆಲ್ಲ ಖಾಲಿ ಆಗಿತ್ತು. ಖಾಲಿ ಆಗಿತ್ತು ಅಂದರೆ ಇರುತ್ತೆ, ಬಟ್ ಸ್ಟಿಲ್ ಊರಿಗೆ ಹೋಗ್ತೀನಿ ಅಲ್ಲ, ಸೊ ಮತ್ತೆ ಇಲ್ತಾನೆ ಇರೋದು ಅದೆಲ್ಲ ಚೆನ್ನಾಗಿರಲ್ಲ ಅಲ್ಲ, ಹಾಗಾಗಿ ತೆಗ್ದಿಟ್ಬಿಡೋಣ ಅಂದ್ಬಿಟ್ಟು ಎಲ್ಲ ತೊಗೊಂಡು ಬಂದೆ. ನೋಡಿ ನನ್ನ ವಾಚ್ ಸಹ ಅಪ್ಡೇಟ್ ಆಯಿತು. ಎಷ್ಟೋ ದಿನದಿಂದ ಮಾಡ್ಬೇಕು ಅಂದ್ಕೊಂಡಿದ್ದೆ, ಇವತ್ತು ಮಾಡಿಬಿಟ್ಟೆ.
ಗೈಸ್ ಚಳಿ ಆಗ್ತಾ ಇದೆ. ಮಧ್ಯಾಹ್ನ ಫುಲ್ ನೆಂದಿದ್ದೆ ಅಲ್ಲ, ಈಗ ಎ ಸಿ ಬೇರೆ ಹಾಕೋಬೇಕು. ಹಾ ಹಾ ಹಾ, ಚಳಿನೂ ಚಳಿ. ಮನೆಗೆ ಹೋಗಿ ಕೆಲಸ ಮಾಡಬೇಕು. ಎಷ್ಟು ಮಳೆ ಬರ್ತಾ ಇದೆ ಗೊತ್ತಾ, ಕಂಟಿನ್ಯೂಸ್ ಮಳೆ ಇದೆ. ತೋರಿಸ್ತೀನಿ ಬನ್ನಿ. ಸೊ ನೋಡಿ ಫುಲ್ ಮಳೆ. ಇನ್ನು ಸ್ಕೂಲ್ ಬಿಟ್ಟಿಲ್ಲ, ಕಾಯ್ತಾ ಇದ್ದೀನಿ. ಅಲ್ಲಿ ಸ್ಕೂಲು, ಮುಂದಗಡೆ ಆಟೋ ಸ್ಟ್ಯಾಂಡು. ನೋಡಿ ರೈಟಿಗೆ ನೋಡಿದ್ರೆ audio call bus stand. Guys ಇವತ್ತು ಬರ್ಬೇಕಾದ್ರೆ ಎಷ್ಟು ಟ್ರಾಫಿಕ್ಕು ಗೊತ್ತಾ. ಚಿಂಟುಗೆ ಬೇರೆ ಬೈಕೊಂಡು ಬೈಕೊಂಡು ಕರ್ಕೊಂಡು ಬರ್ತಾ ಇದ್ದೆ. ಎಷ್ಟು ಕೊಬ್ಬಾಡ್ತಾನೆ ಗೊತ್ತಾ ಅವನು. ಅವನಿಗೆ ಛತ್ರಿ ಹಿಡಿಬಾರ್ದು, ಹಾಗೆ ಹೀಗೆ ಅಂತ ಹೇಳ್ತಾನೆ. ನನಗೆ ಸಿಟ್ಟತ್ತತ್ತೆ, ನಾನು ಮಗು ನೆನಿಬಾರ್ದು ಅಂದ್ಬಿಟ್ಟು ಛತ್ರಿ ಹಿಡಿಯೋಕೆ ಹೋದ್ರೆ ನನಗೇನೆ ಅನ್ನೋಕೆ ಬರ್ತಾನೆ. ನಾನು ಇಷ್ಟು ತನಕ ಕಾದ್ಬಿಟ್ಟು ಕರ್ಕೊಂಡು ಬರೋದು ಅಲ್ದೇ ಅವನ ಜೊತೆ ಅನ್ನಿಸ್ಕೋಬೇಕಾ, ನನಗೆ ಕೋಪ ಬಂದಿತ್ತು. ಸೊ ನಾನು ಅವನು ಫುಲ್ ಫೈಟಿಂಗ್ ಮಾಡ್ಕೊಂಡು ಬರ್ತಾ ಇದ್ವು. ನೋಡಿದ್ರೆ ಫುಲ್ ಟ್ರಾಫಿಕ್ಕು, ಹೆಂಗೋಗ್ಬೇಕು, ನನಗೆ ಕೋಪದಲ್ಲಿದ್ದೀನೋ ಏನು ಮಾಡ್ತಾ ಇದ್ದೀನಿ ಅನ್ನೋದೇ ನಂಗೆ ಗೊತ್ತಾಗಲಿಲ್ಲ ಗೈಸ್. ಯಪ್ಪ ದೇವ, ಫುಲ್ ಹೆಕ್ಟಿಕ್ ಅನ್ನಿಸ್ಬಿಡ್ತು. ಅಷ್ಟು ಟ್ರಾಫಿಕ್ ಜಾಮು ಗೊತ್ತಾ. ಉಫ್, ಅದು ಬೇರೆ, ಅದು ಸ್ಕೂಲ್ ಝೋನು. ಮತ್ತು ಮೋರ್ ಓವರ್ ಸ್ಕೂಲಿಂದ ಬೇರೆ ಸ್ಕೂಲ್ಗಳಿಂದ ತುಂಬಾ ವ್ಯಾನ್ ಕಂಟಿನ್ಯೂಸ್ ಆಗಿದೆ. ಹೆಂಗೆ ಏನು ಒಂದು ಕ್ಷಣದಲ್ಲಿ ಏನು ಮಾಡ್ತಾ ಇದ್ದೀನಿ ಅನ್ನೋದೇ ನಾನು ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟೆ. ಯಾವತ್ತೂ ನಾನು ಕಾರಲ್ಲಿ ಕುತ್ಕೊಂಡು ಚಿಂಟು ಜೊತೆ ಜಗಳ ಆಡೋದಿಲ್ಲ. I have decided it. ಎಷ್ಟು ಕೋಪ ಬರ್ಸಿದ ಗೊತ್ತಾ ಇವತ್ತು? ಹ್ಞೂ ಆದರೂ ಮಾತಾಡಿಸ್ತಾ ಇದ್ದೀನಿ. ಒಂದು ಟೆಸ್ಟ್ ಮುಗ್ದಿದೆ ನೋಡಿ, ಆರಾಮಾಗಿ ಮೊಬೈಲ್ ನೋಡ್ತಾ ಇದ್ದಾನೆ. ಓದು ಬರಹ ಏನಿಲ್ಲ ಇವತ್ತು. ಸೊ ಇವತ್ತಿನ ವ್ಲಾಗು ಇಷ್ಟೇ ಗೈಸ್. ಗೈಸ್, ನನಗಿನ್ನೂ ತುಂಬ ಕೆಲಸ ಇದೆ. ಬಾತ್ರೂಮ್ ತೊಳಿಬೇಕು, ಮನೆ ಒರೆಸ್ಬೇಕು, ಎಲ್ಲ ಮಾಡಬೇಕು. ನಾನು ನಿಮಗೆ ನಾಳೆ ಸಿಗ್ತೀನಿ, ಆಯಿತಾ? Bye, take care, love you all guys.